ಶ್ರೀ ಹರೇ ನಮಃ. ಶ್ರೀಮದ್ ದಿವ್ಯಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಶ್ರೀ ಇಂದ್ರೇಶರು ವಿರಚಿತ ಕೃಷ್ಣಾಷ್ಟಕ, ಪ್ರಾಕೃತ ಕೃಷ್ಣಾಷ್ಟಕ. ಪಾಲಯಾಮಿ ತಲೀಲ ಸುಖ ಚಿತಿಲಿ ಶೀಲ ಸಾಗರ ಬಾಲಯ ಹೇಲಯಾರಿ ಪುಕಾಲ ಸಹ ವಿದುಶಾಲ ಸರಸಿಜ ಮಾಲಯ. ವಂದಿಸುವೆ ನನು ದಿನದಿ ದೇವರೇ ನಂದನ ಸುರವಂದನ ಸಿಂಧು ದಾಟುತ ಹೃದಯಕ್ಕೆ ರಾತ್ರಿಲಿ ಬಂದನ ಸಣ್ಣ ಕಂದನ. ಪುಟ್ಟ ಪಾದಗಳಿಂದ ವೃಜದಲ್ಲಿ ಚರಿಪನಾಗ ಹರಿಪನ ಕುಟ್ಟೆ ಶಕಟನ ಕಾಲ ಚೀಪಿದ ಬಾಲನ ಸುರಪಾಲನ. ಗೆಜ್ಜೆಗಳ ಚರಣದಲ್ಲಿ ಕುಣಿಸುತ್ತ ಬರುವನ ವಿನ ಕರಿವನ ಮಜ್ಜಿಗೆ ಪಾಲ್ ಮೊಸರ ಮುಖದಲ್ಲಿ ಸುರಿವನ ಮರ ಮುರಿವನ. ಮಂದಲೆಯೊಳಗಿಟ್ಟು ಅರಳಲೆ ನಲಿವನ ಬಹು ಚಲುವನ ನಿಂದು ಗೋಪಿಗೆ ಮುದ್ದು ತೋರಿದ ಗಾದನಾರ್ಜುನ ಬೋಧನ. ಕಪ್ಪು ಕಾಡಿಗೆ ಹಚ್ಚಿ ಕಣ್ಣಿಲಿ ನೋಳ್ಪನ ಹಿಪ ತಲ್ಪನ ತಪ್ಪು ಮಾಡುತ್ತ ತಾಯಿ ಗತಿ ಮೃದು ಜಲ್ಪನ ಸದಲಬ್ಧನ. ಸುರ್ಭಿಗಣದಲ್ಲಿ ಮುರಲಿ ಊದುತ ಕುಣಿವನ ಜರ ಜರ ದೊಸನನ ಮರಗು ಮಲ್ಲಿಗೆ ಮಾಲೆ ಕೊರಳೊಳಗಿಟ್ಟನ ಬಹುತುಷ್ಟನ. ಮಂಗಳಾಕೃತಿ ಮಂಥದಾಮದ ಪಿಡಿದನ ಬಹು ತುಡುಗನ ಕಂಗಳಿಂದಲಿ ನೋಡಿತಿದ್ದಿತಿ ಜರ ಹೊಡಿದನ ಭಯ ಕಡಿದನ. ಸಣ್ಣ ಮುಖದಲ್ಲಿ ಜಗವ ತೋರಿಸಿದಾತನ ಬಹು ಖ್ಯಾತನ ವನ್ಹಿ ನುಂಗುತ ವನದಿಗೋಪೆರನು ಮೋದನ ದನಕಾದನ. ಬಂದು ನಿಜ ದಿವ ಪೊಂದಿರಾತ್ಮರ ಪೋಷಣಾಮೃತ ಭಾಷಣ ಗಂಧಮಾಲ್ಪಸು ವಸ್ತ್ರಭೂಷಣ ಮೋಹನ ಸುಖ ದೋಹನ. ಈಶಧನುಮನು ಮುರಿದು ಕಂಸನ ಕೊಂದನ ಮನುಜೇಂದ್ರನ ತಂದೆ ತಾಯರ ಬಂಧ ಬಿಡಿಸಿದ ಧೀರನ ಸುಕುಮಾರನ.
ಸತ್ಯಭಾಮೆಗೆ ಪಾರಿಜಾತವನಿತ್ತನ ಮರ ಚೈತ್ರನ ರತ್ನಕುಂಡಲ ಕೊಟ್ಟ ಅದಿತಿಯ ಪುತ್ರನ ಸುಚರಿತ್ರನ. ಮಂದಹಾಸ ಸುಶೋಭಿತಾನನ ಚಂದ್ರನ ಗುಣ ಸಾಂದ್ರನ ಇಂದಿರೇಶ ಸುರೇಶ ಭೈಷ್ಮಿಯ ತಂದನ ವಿಪಚಂದನ. ಪಾಲಯಾಮಿತ ಲೀಲ ಸುಖಚಿತಿ ಲೀಲಶೀಲ ಸಾಗರ ಬಾಲಯ ಹೇಲಯಾರಿಪೋ ಕಾಲಸಹ ವಿದುಶಾಲ ಸರಸಿಜ ಮಾಲಯ.
ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.